ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮದು ಯೋಗಿಗಳು ಸಿದ್ಧ ಪುರುಷರು ಜನ್ಮವೆತ್ತಿದ ಭೂಮಿ. ಇದೇ ಧರೆಯಲ್ಲಿ ಸದ್ಗುರುಗಳು ಅವಧೂತರು ನಡೆದಾಡಿದ್ದಾರೆ. ಇನ್ನು ಪುಣ್ಯ ಪುರುಷರು ಜನರ ಉದ್ಧಾರ ಮಾಡಿದ್ದಾರೆ. ಅವರೆಲ್ಲರೂ ಇಂದಿಗೂ ಭಕ್ತರ ಮನೆ ಮನೆಗಳಲ್ಲಿ ನೆಲೆಸಿದ್ದಾರೆ. ಅವರಲ್ಲಿ ಏಳ್ನೂರ ಇಪ್ಪತ್ಮೂರು ವರ್ಷಗಳ ಕಾಲ ಈ ಭೂಮಿಯಲ್ಲಿ ಬಾಳಿ ಬದುಕಿದವರು, ಜನರ ಉದ್ಧಾರಕ್ಕಾಗಿ ದುಡಿದವರು ಅಂದ್ರೆ ಶಿವಪ್ರಭಾಕರ ಸಿದ್ಧಿ ಯೋಗಿಗಳು. ಇದೇನಚ್ಚರಿ, ಏಳ್ನೂರ ಇಪ್ಪತ್ಮೂರು ವರ್ಷಗಳ ಕಾಲ ಇವರು ಬದುಕಿದ್ರ? ಇದು ನಿಜಾನ ಅಂದ್ರೆ ಖಂಡಿತ ಹೌದು. ಇಷ್ಟು ವರ್ಷಗಳ ಕಾಲ ಬದುಕಿದ್ದ ಇವರು ಭೂಮಿಯ ಭೂಮಿ ಮೇಲಿನ ಸಕಲ ಜೀವರಾಶಿಗಳಿಗೂ ಒಳಿತನ್ನು ಮಾಡಿದವರು. ಇಂಥವರ ಬಗ್ಗೆ ಮಾತನಾಡೋದು, ಇವರ ವಿಷಯವನ್ನ ತಿಳಿದುಕೊಳ್ಳೋದೇ ನಮ್ಮೆಲ್ಲರ ಪುಣ್ಯ. ಅಂತಹ ಪುಣ್ಯಾತ್ಮರಾದ ಇವರ ಬಗ್ಗೆ ನಾವಿವತ್ತು ಒಂದಿಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ವೀಕ್ಷಕರೇ, ಶಿವಪ್ರಭಾಕರ ಸಿದ್ಧಿ ಯೋಗಿಗಳು ಇವರನ್ನ ಬ್ರಹ್ಮಾನಂದ ಯೋಗಿ ಅಂತನೂ ಕರೀತಾ ಇದ್ರು. ಪವಾಡ ಪುರುಷರಾಗಿದ್ದ ಇವರು ಸದಾ ಜನರ ಕಷ್ಟಗಳನ್ನ ನಿವಾರಿಸ್ತಾ ಇದ್ರು. ಶಿವಪ್ರಭಾಕರ ಸಿದ್ಧಯೋಗಿ ಸಾವಿರದ ಇನ್ನೂರ ಅರವತ್ಮೂರರ ಮಾರ್ಚ್ ಹದಿನಾರರಂದು ಜನಿಸಿದ್ರು. ಇದು ಇವರ ಹದಿನೇಳನೇ ಜನ್ಮವಾಗಿತ್ತು. ಅಲ್ಲದೆ ಸುಮಾರು ಏಳ್ನೂರ ಇಪ್ಪತ್ಮೂರು ವರ್ಷಗಳ ಕಾಲ ಇವರು ಬದುಕಿದ್ರು. ಇನ್ನೊಂದು ವಿಚಾರ ಅಂದ್ರೆ ಪುಲಿನಾಯಕ್ ಸ್ವಾಮಿಯರವರ ಪುನರ್ಜನ್ಮ ಕೂಡ ಅಂತನೂ ಹೇಳ್ತಾ ಇದ್ರು. ಇನ್ನು ಪ್ರಭಾಕರ್ ಸಿದ್ಧಯೋಗಿ ಅವರು ಹದಿನೇಳನೇ ಅವತಾರ ಎತ್ತಿದ ತಮ್ಮ ಎಂಟನೇ ವಯಸ್ಸಿನಲ್ಲಿ ಹಿಮಾಲಯಕ್ಕೆ ತೆರಳಿದ್ರು. ಅಲ್ಲಿ ಸುಮಾರು ನಲವತ್ಮೂರು ವರ್ಷಗಳ ಕಾಲ ಧ್ಯಾನದಲ್ಲಿ ಮುಳುಗಿದ್ರು. ಅಷ್ಟಕ್ಕೂ ಇವರು ತಾವಾಗಿಯೇ ಹಿಮಾಲಯಕ್ಕೆ ಹೋಗ್ಲಿಲ್ಲ. ಬದಲಿಗೆ ಏನಾಯ್ತು ಅಂದ್ರೆ, ಅದೊಂದು ದಿನ ಕೈಲಾಸದಿಂದ ಪರಶಿವನು ಧರೆಗೆ ಹಸುವಿನ ರೂಪದಲ್ಲಿ ಬಂದಂತೆ. ಹಾಗೆ ಬಂದು ಈ ಯೋಗಿಗಳನ್ನ ಹಿಮಾಲಯಕ್ಕೆ ಕರೆದುಕೊಂಡು ಹೋದಂತೆ. ಅಲ್ಲಿ ಇವರಿಗೆ ಪ್ರಾಣಾಯಾಮ, ಹಠಯೋಗ ಮುಂತಾದವುಗಳನ್ನ ಶಿವನು ಕಲಿಸಿದ್ದಂತೆ. ಹೀಗೆ ಹಿಮಾಲಯದಲ್ಲಿ ಸಿದ್ಧಿ ಪಡೆದುಕೊಂಡು ಬಂದ ಇವರನ್ನ ವಿವಿಧ ಸ್ಥಳಗಳಲ್ಲಿ ವಿವಿಧ ಹೆಸರುಗಳಿಂದ ಕರೆಯಲಾಗ್ತಾ ಇತ್ತು. ಇಂಥ ಮಹಾಮಹಿಮರ ಪವಾಡ ಒಂದೆರಡಲ್ಲ. ಅದು ಸಾವಿರದ ಒಂಬೈನೂರ ನಲವತ್ತೆರಡರ ಕಾಲ. ಆಗ ವಿಶ್ವದಲ್ಲಿ ಎರಡನೇ ಮಹಾಯುದ್ಧ ಜೋರಾಗಿತ್ತು. ನಮ್ಮ ದೇಶಕ್ಕೂ ಅದರ ಕಾವು ತಟ್ಟಿತ್ತು. ಹೀಗಿರುವಾಗಲೇ ಅವತ್ತೊಂದು ದಿನ ಏನಾಗುತ್ತೆ ಅಂದ್ರೆ, ಕೇರಳದ ಎರ್ನಾಕುಲಂನ ಸಮುದ್ರದಲ್ಲಿ ಮೀನುಗಾರರು ಮೀನುಗಾರಿಕೆ ನಡೆಸ್ತಾ ಇರ್ತಾರೆ. ಈ ವೇಳೆ ಅವರು ಬೀಸಿದ್ದ ಬಲೆಯಲ್ಲಿ ಏನೋ ಭಾರವಾದ ವಸ್ತು ಸಿಲುಕಿದಂತೆ ಆಯ್ತು. ಮೀನುಗಾರರು ಕಪ್ಪೆ ಚಿಪ್ಪುಗಳು ಮತ್ತು ಮೀನುಗಳನ್ನ ಹೊರತೆಗೆದ್ರು. ಆದ್ರೂ ಅಲ್ಲಿ ಇನ್ನೇನೋ ಇರುವಂತೆ ತೋರಿತ್ತು. ಬಲೆಯನ್ನ ಮತ್ತಷ್ಟು ಸರಿಸಿ ನೋಡಿದಾಗ ಯಾರೋ ಬಲೆಯಲ್ಲಿ ಸಿಕ್ಕಾಕಿಕೊಂಡಿರುವಂತೆ ಕಾಣ್ತು. ಅಷ್ಟಕ್ಕೂ ಅವತ್ತು ಬಲೆಯಲ್ಲಿ ಸಿಕ್ಕಾಕಿಕೊಂಡಿದ್ದು ಇದೇ ಪ್ರಭಾಕರ್ ಯೋಗಿಗಳು. ಇವರ ತಲೆಯ ಕೂದಲು ಶಿವನ ಲಿಂಗದಂತೆ ಮೇಲಕ್ಕೆ ಎತ್ತಿಕೊಂಡಿತ್ತು. ಇವರನ್ನ ನೋಡಿದ್ದೇ ಮೀನುಗಾರರು ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ರು. ಪೊಲೀಸರು ಇವರನ್ನ ಜಪಾನಿನ ಗೂಢಚಾರಿ ಎಂದು ಅನುಮಾನಿಸಿದ್ರು. ಯುದ್ಧದ ಸಮಯ ಆಗಿದ್ರಿಂದ ಇವರ ಈ ಅನುಮಾನ ಸಹಜವಾಗಿಯೇ ಇತ್ತು. ಕೂಡಲೇ ಇವರನ್ನ ಮಂಟಿಂಚೇರಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದು ಪೊಲೀಸ್ ಟ್ರೀಟ್ಮೆಂಟ್ ಕೊಡಲಾರಂಭಿಸಿದ್ರು. ಸತ್ಯ ಒಪ್ಪಿಕೊಳ್ಳುವಂತೆ ತಾಕೀತು ಮಾಡಿದ್ರು. ಆದರೆ ಯೋಗಿಗಳಿಂದ ಯಾವುದೇ ಮಾಹಿತಿ ಸಿಗ್ಲಿಲ್ಲ. ಕೊನೆಗೂ ಪೊಲೀಸರು ದಣಿದು ಹೋದ್ರು. ಇದಾದ ಮೇಲೆ ಪೊಲೀಸ್ ಇನ್ಸ್ಪೆಕ್ಟರ್ ಊಟ ಮಾಡಲು ಮನೆಗೆ ಹೊರಟರು. ಆದ್ರೆ ಮನೆಗೆ ಹೊರಟ ಅವರು ಒಮ್ಮೆ ಹಿಂದೆ ತಿರುಗಿ ನೋಡಿದ್ರು. ಆ ಕ್ಷಣದಲ್ಲಿ ಇನ್ಸ್ಪೆಕ್ಟರ್ ಬೆಚ್ಚಿ ಬಿದ್ರು. ಯಾಕೆಂದ್ರೆ ತಾವು ಲಾಕಪ್ನಲ್ಲಿ ಹಾಕಿ ಬಂದಿದ್ದ ಪ್ರಭಾಕರ್ ಸಿದ್ಧಯೋಗಿ ಹಿಂದೆನೆ ಬರ್ತಾ ಇದ್ರು. ಇದನ್ನ ಕಂಡು ಇನ್ಸ್ಪೆಕ್ಟರ್ಗೆ ತಮ್ಮ ತಪ್ಪಿನ ಅರಿವಾಯಿತು. ಇದಾದ ನಂತರ ಅವರು ಕೇರಳದಲ್ಲಿ ಯಾರನ್ನಾದ್ರೂ ನಿಮಗೆ ತಿಳಿದಿದೆಯೇ ಅಂತ ಯೋಗಿಗಳನ್ನ ಕೇಳಿದ್ರು. ಅದಕ್ಕೆ ಪ್ರಭಾಕರ್ ಯೋಗಿಗಳು ತಿರುವಾಂಕೂರಿನ ಸಿ ಪಿ ರಾಮಸ್ವಾಮಿ ಅಯ್ಯರ್ ಎಂಬುವರ ಹೆಸರನ್ನ ಹೇಳಿದ್ರು. ಅಧಿಕಾರಿಗಳು ತಕ್ಷಣ ರಾಮಸ್ವಾಮಿ ಅಯ್ಯರ್ ಅವರನ್ನ ಸಂಪರ್ಕಿಸಿದ್ರು. ಅಷ್ಟಕ್ಕೂ ರಾಮಸ್ವಾಮಿ ಅಯ್ಯರ್ ಯಾರು ಅಂದ್ರೆ ತಿರುವಾಂಕೂರಿನ ದಿವಾನರಾಗಿದ್ದವರು. ಸ್ಥಳಕ್ಕೆ ಬಂದ ದಿವಾನರು ಯೋಗಿಗಳನ್ನ ಗುರುತಿಸಿ ಆಗಿರುವ ಪ್ರಮಾದಕ್ಕೆ ಕ್ಷಮೆ ಕೋರಿದ್ರು. ಅಲ್ಲದೆ ತಿರುವನಂತಪುರಕ್ಕೆ ಕರೆದೊಯ್ಯಲು ವ್ಯವಸ್ಥೆಯನ್ನು ಮಾಡಿದ್ರು. ಇಲ್ಲಿ ಶಿವಪ್ರಭಾಕರ ಯೋಗಿಗಳು ಸಮುದ್ರದಲ್ಲಿ ಹೇಗೆ ದೊರಕಿದ್ರು, ಸಮುದ್ರದಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ ಸುಮಾರು ಐವತ್ತು ವರ್ಷಗಳ ಕಾಲ ಸಮುದ್ರದ ಕೆಳಗೆ ಆಳವಾದ ಸಮಾಧಿಯಲ್ಲಿ ಧ್ಯಾನದಲ್ಲಿ ಮುಳುಗಿದ್ರಂತೆ. ಹೀಗಿದ್ದ ಅವರು ತಾವಾಗಿಯೇ ಮೀನುಗಾರರ ಬಲೆ ಮೂಲಕ ಹೊರಗೆ ಬಂದಿದ್ರಂತೆ. ಈ ವಿಚಾರವನ್ನ ಕೇರಳದಲ್ಲಿ ಅವತ್ತಿನ ಮಾಧ್ಯಮಗಳು ದೊಡ್ಡದಾಗಿ ಸುದ್ದಿ ಮಾಡಿ ಬರ್ತಿದ್ವು. ನೋಡಿ, ಐವತ್ತು ವರ್ಷಗಳ ಕಾಲ ಸಮುದ್ರದ ಆಳದಲ್ಲಿ ಧ್ಯಾನಸ್ಥರಾಗಿದ್ರು ಅಂದ್ರೆ ಅದು ಸುಲಭದ ಮಾತಲ್ಲ. ಆದ್ರೆ ಇದನ್ನ ಅವರು ಸಾಧಿಸಿ ತೋರಿಸಿದ್ರು. ಈ ವಿಚಾರ ಗೊತ್ತಾಗ್ತಾ ಇದ್ದಂತೆ ಕೇರಳದಲ್ಲಿ ದೊಡ್ಡ ಸಂಚಲನವೇ ಸೃಷ್ಟಿಯಾಗಿ ಬಿಡ್ತು. ಯೋಗಿಗಳ ಮತ್ತೊಂದು ಗುಣ ಅಂದ್ರೆ ಅವರು ಯಾರೊಂದಿಗೂ ಹೆಚ್ಚು ಮಾತಾಡ್ತಾ ಇರ್ಲಿಲ್ಲ. ಬರೀ ಮಾತಾಡೋದು ಸಾಧನೆಗೆ ಅಡ್ಡಿ ಅಂತಾನೆ ಅವರು ನಂಬಿದ್ರು. ಇನ್ನು ನಾಸ್ತಿಕರು ಇವರಿಂದ ಸದಾ ದೂರವೇ ಉಳಿದಿದ್ರು. ಪ್ರಭಾಕರ್ ಸಿದ್ಧಿಯೋಗಿಯವರು ಸುಖದ ಸುಪ್ಪತ್ತಿಗೆಯನ್ನ ಎಂದೂ ಬಯಸಿದವರಲ್ಲ. ಒಮ್ಮೆ ಇವರ ಶಿಷ್ಯನೊಬ್ಬ ಇವರ ಆಶ್ರಮಕ್ಕೆ ಬರ್ತಾನೆ.
ಯೋಗಿಗಳು ಉಳಿದುಕೊಂಡಿದ್ದ ಆಶ್ರಮವನ್ನ ನೋಡಿ, ಗುರುಗಳೇ, ನೀವು ಇಲ್ಲಿ ಇರೋದು ಬೇಡ, ಬನ್ನಿ ನಾನು ನಿಮಗೊಂದು ಅರಮನೆ ಕಟ್ಟಿಕೊಡ್ತೀನಿ ಅಂತ ಮನವಿ ಮಾಡ್ದ. ಆದ್ರೆ ಯೋಗಿಗಳು ಅದನ್ನ ನಯವಾಗಿಯೇ ನಿರಾಕರಿಸಿಬಿಟ್ರು. ಯಾಕೆಂದ್ರೆ ಯೋಗಿಗಳಿಗೆ ಲೌಕಿಕ ವಸ್ತುಗಳ ಮೇಲೆ ಯಾವುದೇ ಆಸೆ ಇರಲಿಲ್ಲ. ಇನ್ನು ಭಕ್ತರು ಏನಾದ್ರೂ ಕೇಳಿದ್ರೆ ಇವರು ಉತ್ತರ ಕೊಡ್ತಾ ಇದ್ದ ರೀತಿಯೇ ವಿಭಿನ್ನವಾಗಿತ್ತು. ಕೇವಲ ತಲೆಯಾಡಿಸಿ ಉತ್ತರ ಕೊಡ್ತಿದ್ರು, ಇಲ್ಲವೇ ಕೋಲಿನಿಂದ ನೆಲದ ಮೇಲೆ ಏನಾದ್ರೂ ಚಿಹ್ನೆ ಬರಿತಾ ಇದ್ರು. ಇದನ್ನ ನೋಡಿ ಭಕ್ತರು ಯೋಗಿಗಳು ಏನ್ ಹೇಳಿದ್ರು ಅನ್ನೋದನ್ನ ಅರ್ಥ ಮಾಡ್ಕೋತಾ ಇದ್ರು. ಆದ್ರೆ ಇವರ ಅಕ್ಕಪಕ್ಕ ಧ್ಯಾನಕ್ಕೆ ಕುಳಿತುಕೊಳ್ತಾ ಇದ್ದ ಭಕ್ತರಿಗೆ ಮಾತ್ರ ಭಗವಂತನ ನೋಡಿ ಬಂದ ಅನುಭವ ಆಗ್ತಾ ಇದ್ದಂತೆ ಯೋಗಿಗಳು ಬಡವ ಬಲ್ಲಿದ ಮೇಲು ಕೀಳು ಅನ್ನದೇ ಎಲ್ಲರಿಗೂ ಅವರವರ ಕರ್ಮಾನುಸಾರ ತಮ್ಮಲ್ಲಿದ್ದ ಜ್ಞಾನವನ್ನ ನೀಡ್ತಿದ್ರು. ಕೆಲವರಿಗೆ ಮರಳಿನಲ್ಲಿ ಚಿಹ್ನೆಗಳನ್ನ ಬಿಡಿಸೋ ಜ್ಞಾನದ ವಿದ್ಯೆಯನ್ನ ಕಲಿಸಿದ್ರು. ಮತ್ತೊಂದು ಅಚ್ಚರಿ ವಿಷಯ ಏನು ಅಂದ್ರೆ, ದೂರದಲ್ಲಿ ಇರ್ತಿದ್ದ ತಮ್ಮ ಶಿಷ್ಯ ವೃಂದಕ್ಕೆ ಕನಸಿನಲ್ಲಿಯೇ ಹೋಗಿ ಅವರಿಗೆ ಬೋಧನೆ ಮಾಡ್ತಿದ್ರು. ಶಿವಪ್ರಭಾಕರ ಯೋಗಿಗಳು ಕೇರಳದಲ್ಲಿ ಅತ್ಯಂತ ಪ್ರಸಿದ್ಧಿ ಪಡೆದಿದ್ರು. ಕೇರಳ ಮಾತ್ರವಲ್ಲದೆ ಹಲವು ಶತಮಾನಗಳ ಕಾಲ ದಕ್ಷಿಣ ಭಾರತ ಹಾಗೂ ಉತ್ತರ ಭಾರತದಾದ್ಯಂತ ಸಂಚಲನ ಮಾಡಿದ್ರಂತೆ. ತಮ್ಮ ಧ್ಯಾನದ ಶಕ್ತಿಯಿಂದ ಇವರು ಪದ್ಮಾಸನ ಹಾಕಿ ಕುಳಿತು ಗಾಳಿಯಲ್ಲಿ ತೇಲ್ತಾ ಇದ್ರಂತೆ. ಇನ್ನೂ ಕೆಲವರು ಹೇಳುವಂತೆ ಇದ್ದಕ್ಕಿದ್ದಂತೆ ಮಾಯವಾಗಿ ಬಿಡ್ತಿದ್ರಂತೆ. ಇನ್ನು ಕುದಿಯುವ ನೀರಿನಲ್ಲಿ ಯೋಗಿಗಳು ಸ್ನಾನ ಮಾಡ್ತಿದ್ರಂತೆ. ಹಾಗೆ ವಿಷಸರ್ಪಗಳ ಜೊತೆ ವಾಸ ಮಾಡ್ತಾ ಇದ್ರಂತೆ. ಇವರ ಮತ್ತೊಂದು ಪವಾಡ ಅಂದ್ರೆ ಯಾವುದೇ ಲೋಹ ಕೊಟ್ಟರು ಅದನ್ನ ಚಿನ್ನವಾಗಿ ಪರಿವರ್ತನೆ ಮಾಡ್ತಾ ಇದ್ರಂತೆ. ಇದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇತ್ತು. ಲೋಹದಿಂದ ಚಿನ್ನ ಮಾಡೋದಾ, ಇದು ಸಾಧ್ಯವೇ ಇಲ್ಲ ಅಂತ ಅದೆಷ್ಟೋ ಜನರು ಅನುಮಾನ ವ್ಯಕ್ತಪಡಿಸಿ ಇವರ ಬಳಿ ಬಂದಿದ್ರಂತೆ. ಆದ್ರೆ ಇವರು ತಮ್ಮ ಪವಾಡದ ಮೂಲಕ ಅವರ ಸಂಶಯವನ್ನ ನಿವಾರಣೆ ಮಾಡಿ ಕಳಿಸಿದ್ರಂತೆ. ಇನ್ನು ಎದುರಿಗೆ ಇದ್ದವರ ಮನಸ್ಸನ್ನು ಇವರು ಸುಲಭವಾಗಿ ಓದ್ತಾ ಇದ್ರಂತೆ. ಇದೆಲ್ಲದಕ್ಕಿಂತ ಅಚ್ಚರಿ ಅಂದ್ರೆ ತಮ್ಮ ಜನ್ಮದಿನದಂದು ಅವರು ಎದುರಿಗಿದ್ದ ಜ್ಯೋತಿಯ ಬೆಳಕಿನಲ್ಲಿ ಕರಗಿ ಹೋಗ್ತಿದ್ರಂತೆ. ಇದನ್ನು ಕೂಡ ಮಾಧ್ಯಮಗಳು ಅವತ್ತಿನ ದಿನದಲ್ಲಿ ಜೋರು ಸುದ್ದಿ ಮಾಡಿದ್ವು. ಇವರ ಪವಾಡಗಳನ್ನ ಎಷ್ಟು ಹೇಳಿದ್ರೂ ಮುಗಿಯೋದೇ ಇಲ್ಲ. ಒಂದು ಬಾರಿ ಯೋಗಿಗಳು ಕೊಚ್ಚಿನ್ ಹಿನ್ನೀರಿನಲ್ಲಿ ಅಲೆದಾಡ್ತಾ ಇದ್ರು. ಈ ವೇಳೆ ಸ್ಥಳಕ್ಕೆ ಬಂದ ಪೊಲೀಸನೊಬ್ಬ ಇವರನ್ನ ತಡೆದು ವಿಚಾರಣೆಗೆ ಒಳಪಡಿಸ್ತಾನೆ. ಆಗ ಇವರು, ನನ್ನ ಹೆಸರು ಪ್ರಭಾಕರ್, ನಾನು ನನ್ನ ಮರಿಮೊಮ್ಮಗ ಮುತ್ತಜ್ಜಿಯರ ಹಿತಾಸಕ್ತಿಗಳನ್ನ ನೋಡಿಕೊಳ್ಳಲು ಬಂದಿದ್ದೇನೆ, ನನ್ನ ವಯಸ್ಸು ಏಳ್ನೂರು ವರ್ಷಗಳಿಗೂ ಹೆಚ್ಚು ಅಂತಾರೆ.
ಆಗ ಪೊಲೀಸ್ ಈತ ನನ್ನನ್ನ ತಮಾಷೆ ಮಾಡ್ತಾ ಇದ್ದಾನೆ ಅಂತ ತಪ್ಪಾಗಿ ಭಾವಿಸಿ ಠಾಣೆಗೆ ಕರೆದುಕೊಂಡು ಬರ್ತಾನೆ. ಠಾಣೆಗೆ ಬಂದ ಪ್ರಭಾಕರ್ ತಾವು ಏನನ್ನೂ ತಿನ್ನಲಿಲ್ಲ, ಕುಡಿಯಲಿಲ್ಲ ಅಂತ ಹೇಳಿದ್ರು. ಆಗ ಜೈಲರ್ಗಳು, ನಿಮ್ಮನ್ನ ನಾವು ಆಹಾರ ಮತ್ತು ನೀರು ಇಲ್ಲದ ಏಕಾಂತ ಬಂಧನದಲ್ಲಿ ಇಡ್ತೇವೆ ಮತ್ತು ಅಲ್ಲಿ ಶೌಚಾಲಯವೂ ಇರಲ್ಲ ಅಂದ್ರು. ಇದನ್ನ ಯೋಗಿಗಳು ಒಪ್ಪಿಕೊಂಡ್ರು. ಅಚ್ಚರಿ ಅಂದ್ರೆ ಇದೇ ರೀತಿ ಯೋಗಿಗಳು ಆರು ದಿನಗಳ ನಂತರವೂ ಹಾಗೆ ಇದ್ರೂ ಆರೋಗ್ಯದಲ್ಲಿ ಯಾವುದೇ ಏರುಪೇರು ಆಗಿರಲಿಲ್ಲ. ಬಳಿಕ ಪೊಲೀಸರು ಇವರ ಶಕ್ತಿಗೆ ಶರಣಾದ್ರು. ಹೀಗೆ ತಮ್ಮ ಆಶ್ರಮದಲ್ಲಿ ಭಕ್ತರಿಗೆ ಬೋಧನೆ ಮಾಡ್ತಾ ಹೆಚ್ಚಿನ ಸಮಯ ಧ್ಯಾನ ಮಾಡ್ತಾ ಕಾಲ ಕಳೀತಾ ಇದ್ರು. ಅಷ್ಟೊತ್ತಿಗೆ ಇವರಿಗೆ ಏಳ್ನೂರ ಇಪ್ಪತ್ಮೂರು ವರ್ಷವಾಗಿತ್ತು. ತನಗೆ ಇದೆಲ್ಲವೂ ಸಾಕು ಸಾಕಾಗಿದೆ, ಇನ್ನು ಹತ್ತು ದಿನಗಳಲ್ಲಿ ತನ್ನ ದೇಹವನ್ನ ಬಿಡಲು ನಿರ್ಧರಿಸಿದ್ದೇನೆ ಅಂತಿದ್ರು. ಹಾಗೆ ಇವರು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮಹಾಸಮಾಧಿಯಾದ್ರು. ಹೀಗೆ ಅವರು ಸಮಾಧಿಯಾದ್ರೂ ಕೆಲ ಶಿಷ್ಯರಿಗೆ ಕಾಣಿಸ್ಕೊಳ್ತಾ ಇದ್ರಂತೆ. ಅಲ್ಲದೆ ಪವಿತ್ರ ಜ್ಞಾನವನ್ನ ಅವರಿಗೆ ನೀಡಿದ್ರಂತೆ. ಈ ಮೂಲಕ ಸಿದ್ಧರು ಸ್ಥಳ, ಕಾಲ ಮತ್ತು ಸಾವಿನ ಎಲ್ಲಾ ನಿಯಮಗಳನ್ನ ಮೀರಿರುತ್ತಾರೆ ಅನ್ನೋದನ್ನ ಸಾಬೀತುಪಡಿಸಿದ್ರು. ಇವರ ಸಮಾಧಿ ಕೇರಳದ ಪಟ್ಟಾನಂತಿಟ್ಟದ ಓಮಲ್ಲೂರಿನಲ್ಲಿ ಇದೆ. ಇಲ್ಲಿಗೆ ಈಗಲೂ ಸಾವಿರಾರು ಭಕ್ತರು ತೆರಳಿ ಪೂಜೆ ಸಲ್ಲಿಸ್ತಾರೆ. ಯೋಗಿಗಳು ಸಮಾಧಿಯಾಗಿದ್ರೂ ನಿಜ ಭಕ್ತರ ಕೋರಿಕೆಗಳನ್ನ ಈಡೇರಿಸ್ತಾ ಇದ್ದಾರೆ. ಜನರು ಇವತ್ತಿಗೂ ಇವರನ್ನ ದೇವರ ರೂಪದಲ್ಲಿ ನೋಡ್ತಾ ಇದ್ದಾರೆ. ಇವಿಷ್ಟು ಶಿವಪ್ರಭಾಕರ ಸಿದ್ಧಿಯೋಗಿಗಳ ಕುರಿತಾದ ಸಣ್ಣ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಬಗ್ಗೆ ಗಮನವಿರಲಿ. Take care. ನಮಸ್ಕಾರ.